ಈ ರೀತಿಯ ಜೋಗಳವನ್ನ ಪಾಡಿ ಜಂಗಮಾರಾಧನೆಯನ್ನ ಮಾಡಿಸಿ ಬಂದ ಎಲ್ಲ ಜಂಗಮ ಬಳಗಕ್ಕೆ ಭಕ್ತಿಯ ಕಾಣಿಕೆಯನ್ನ ಅರ್ಪಣೆ ಮಾಡ್ತಾರೆ ಪರ್ವತಯ್ಯನವರು. ಬಂದಿರುವ ಭಕ್ತರಿಗೆಲ್ಲ ಪರಮಾನಂದ. ತೊಟ್ಟಿಲ ಕಾರ್ಯಕ್ಕೆ ಬಂದವರೆಲ್ಲ ತಮ್ಮ ತಮ್ಮ ಪ್ರೀತಿಯ ಉಡುಗೊರೆಗಳನ್ನ, ಕೊಡುಗೆಗಳನ್ನ, ಕಾಣಿಕೆಯನ್ನ ಅರ್ಪಣೆ ಮಾಡಿದ್ರು. ಭಕ್ತಿಯ ನಮನವನ್ನ ಸಲ್ಲಿಸಿದ್ರು. ಗೌರಮಾಂಬೆಯನ್ನ ಗುಣಗಾನ ಮಾಡಿದರು. ಇವಾ ಬಹಳ ಪುಣ್ಯ ಮಾಡಿದ ತಾಯಿ. ಸಂಗನ ಬಸವರ ಮುಖವನ್ನ ನೋಡಿದ್ರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಎಂಥ ಶಿವಕಳೆ, ಎಂತಹ ಶಿವ ಚೈತನ್ಯ, ಸಾಕ್ಷಾತ್ ಬಸವಣ್ಣನೇ ಸಂಗನ ಬಸವನ ರೂಪದೊಳಗ ತೊಟ್ಟಿಲಲ್ಲಿ ಮಗುವಾಗಿ ಮಲಗ್ಯಾನೇನೋ ಅನ್ನುವಷ್ಟು ಆನಂದ ಆಗ್ತದೆ ತಾಯಿ. ನೋಡಿದವರೆಲ್ಲ ಮಗುವನ್ನ ನೋಡಿ ಗುಣಗಾನವನ್ನು ಮಾಡ್ತಾರೆ, ಭಕ್ತಿಯ ಭಾವದ ನಮನಗಳನ್ನ ಅರ್ಪಣೆ ಮಾಡ್ತಾರೆ. ತೊಟ್ಟಿಲ ಮಗುವಾಗಿ ನಮ್ಮ ಪುರಾಣದ ಪುಣ್ಯ ಪುರುಷರಾಗಿರುವಂತ ಸಂಗನ ಬಸವ ಶಿವಯೋಗಿಗಳು ಈ ಜಗತ್ತಿನ ಲೀಲೆಯನ್ನ ಆರಂಭ ಮಾಡಿದರು. ಈ ಜಗತ್ತಿನ ಲೀಲೆಯನ್ನ ಆರಂಭ ಮಾಡಿದರು. ಹುಟ್ಟಿ ಬರುವ ಪೂರ್ವದಲ್ಲಿ ತಾಯಿಯ ಗರ್ಭವೇ ಅದು ಅಗೋಚರವಾಗಿರುವಂತ ತೊಟ್ಟಿಲು ಎಲ್ಲ ಮಾನವರಿಗೆ. ಮಾಂಸದ ಮುದ್ದೆಯಾಗಿ ರೂಪುಗೊಳ್ಳುವಂತ ಈ ಪಿಂಡ ತಂದೆ ತಾಯಿಗಳ ಸುಯೋಗದ ಸಂಬಂಧದಿಂದ ಜೀವಾತ್ಮವಾಗಿ ನರಜನ್ಮದೊಳಗೆ ಜಗತ್ತಿಗೆ ಬರ್ತದ್ರಿ. ಒಂಬತ್ತು ತಿಂಗಳು ಅವ್ವ ತನ್ನ ಹೊಟ್ಟೆಯೊಳಗೆ ಈ ಪಿಂಡವನ್ನು ಇಟ್ಟುಕೊಂಡಿರ್ತಾಳ. ಕುಕ್ಕುಟಾಸನದಲ್ಲಿ ಪಿಂಡ ತಾಯಿಯ ಗರ್ಭದೊಳಗಿರ್ತದ. ತಾಯಿ ಜನ್ಮ ನೀಡುವವರೆಗೆ ಭಗವಂತನ ಸೃಷ್ಟಿಯೊಳಗ ತಾಯಿಯ ಗರ್ಭವೇ ಅದು ಮೊದಲ ತೊಟ್ಟಿಲು. ನವಮಾಸ ನವ ದಿನಗಳು ಕಳೆದ ಮೇಲೆ ಗೌರಮಾಂಬೆಯ ಲೀಲೆ ಅದು ವಿಚಿತ್ರವಾಗಿರುವಂತ ಮೂರೊಂಬತ್ತು ತಿಂಗಳುಗಳ ಕಾಲ ಗರ್ಭವನ್ನು ಹೊತ್ತು ಜನ್ಮ ನೀಡಿದ್ಲು ಅವ್ವ. ಅದಕ್ಕಾಗಿಯೇ ಬಲ್ಲವರು ಬರದಾರ, ದೇವರು ಪ್ರತ್ಯಕ್ಷವಾಗಿ ಈ ಜಗತ್ತಿಗೆ ಬರಲಿಕ್ಕೆ ಆಗೋದಿಲ್ಲ ಅಂತ. ಅದಕ್ಕಾಗಿ ತನ್ನ ಪ್ರತಿರೂಪವಾಗಿರುವಂತ ತಾಯಿಯನ್ನ ಈ ಜಗತ್ತಿಗೆ ಕಳಿಸಿದ್ನಂತ.
ಯಾಕೆ? ನಾವೆಲ್ಲರೂ ಕೂಡ ತಾಯಿಯ ಮೂಲಕ ಜಗತ್ತಿಗೆ ಬಂದವರು. ಅವ್ವ ಇಲ್ಲದೆ ನಾವ್ಯಾರೂ ಕೂಡ ಜಗತ್ತಿಗೆ ಬಂದಿಲ್ಲ. ಬುದ್ಧನಂತ ಬುದ್ಧ, ಮಹಾವೀರನಂತ ಮಹಾವೀರ, ಬಸವಣ್ಣನಂತ ಮಹಾನುಭಾವ, ಅಲ್ಲಮರಂತ ಮಹಾನುಭಾವರು, ಅಕ್ಕ ಮಹಾದೇವಿಯಂತ ಮಹಾತಾಯಿ, ಸಿದ್ಧಲಿಂಗ ಮಹಾರಾಜರಂತ ದೊಡ್ಡ ಯೋಗಿ, ಇವರೆಲ್ಲ ತಾಯಿಯ ಗರ್ಭದೊಳಗಿದ್ದ ಜಗತ್ತಿಗೆ ಬಂದಾರ. ಇವ್ರು ಯಾರೂ ಆಕಾಶದಿಂದ ಉದುರಿ ಬಿದ್ದವರಲ್ಲ. ಪ್ರಕೃತಿಯೊಳಗ ಹಂಗ ನೇಮ ಇಲ್ಲ. ಹೆಂಗರ ಬಂದ್ರು ಅಂದ್ರ ಅದು ಸುಳ್ಳು. ಬರುವ ರೀತಿಯೊಳಗ ಬರಾಕ ಮಾತ್ರ ಈ ಜಗತ್ತಿನೊಳಗ ಅವಕಾಶ ಅದ. ಇದನ್ನ ನಾ ಹೇಳೋದಿಲ್ಲ, ಹನ್ನೆರಡನೇ ಶತಮಾನದ ಉಡತಡಿಯ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳ, ಸಂಘದಿಂದಲ್ಲದೆ ಬೀಜ ಮೊಳೆದೋರದು, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು, ಸಂಘದಿಂದಲ್ಲದೆ ಹೂವಾಗದು, ಕಾಯಾಗದು, ಹಣ್ಣಾಗದು, ಸಂಘದಿಂದಲ್ಲದೆ ದೇಹವಾಗದು. ಚನ್ನ ಮಲ್ಲಿಕಾರ್ಜುನ, ನಿಮ್ಮ ಮಹಾನುಭಾವಿಗಳ ಸಂಘದಿಂದ ಆನು ಪರಮಸುಖಿಯಾದೆನು ಅಂತಾಳೆ ಉಡತಡಿ ಅಕ್ಕ ಮಹಾದೇವಿ ತಾಯಿ. ಅಕ್ಕ ಮಹಾದೇವಿ ತಾಯಿ. ಎಷ್ಟು ಚಂದ ಈ ಅನುಭವ, ಎಷ್ಟು ಸತ್ಯ ಈ ಮಾತು. ಒಂಬೈನೂರು ವರ್ಷಗಳ ಹಿಂದೆ ಹೇಳಿದ ಈ ವಚನಾನುಭವ ಇಂದಿಗೂ ಸತ್ಯ, ಎಂದೆಂದಿಗೂ ಸತ್ಯ. ಈ ವಚನವನ್ನ ಇಂಡಿಯಾದೊಳಗಿಟ್ಟುಕೊಂಡು ನೀವು ವಿಚಾರ ಮಾಡಿದ್ರು ಓಕೆ, ಇದನ್ನ ಇಂಗ್ಲೆಂಡಿನ ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಒಳಗಿಟ್ಟು ಅಲ್ಲಿ ನೂರಾರು ಜನ ಸಂಶೋಧಕರನ್ನ ಕೂಡಿಸಿಕೊಂಡು ನೀವು ಚರ್ಚೆ ಮಾಡಿದ್ರು ಕೂಡ ಓಕೆ, ಅಲ್ಲ ಅನ್ನಕ್ಕೆ ಬರುವುದಿಲ್ಲ. ಯಾಕೆ? ಅಷ್ಟು ಪ್ರಕೃತಿಯ ಸಹಜವಾದ ನಿಸರ್ಗದ ಸತ್ಯವನ್ನ ನಾಲ್ಕು ಸಾಲಿನ ಈ ವಚನದೊಳಗ ಅಕ್ಕ ಮಹಾದೇವಿ ತಾಯಿ ಬಿಚ್ಚಿಟ್ಟಾಳ. ಸಂಘದಿಂದಲ್ಲದೆ ಬೀಜ ಮೊಳೆದೋರದು. ನೀವೆಲ್ಲ ರೈತರು, ಕಿಮ್ಮತ್ತಿನ ಬೀಜ ತರ್ತೀರಿ, ಪಾಕೆಟಿನೊಳಗ ಕಂಪನಿಯವರು ಬೀಜ ಕೊಡ್ತಾರೆ. ಮೂರ್ ಸಾವಿರ, ನಾಲ್ಕು ಸಾವಿರ, ಆರ್ ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಕೊಟ್ಟು ಚಲೋ ಬೀಜ ಖರೀದಿ ಮಾಡ್ಕೊಂಡು ಬರ್ತೀರಿ. ತಂದು ಮನೆಯಾಗಿರುವ ಜಗಲಿ ಮ್ಯಾಲಿಟ್ಟು ನೀರು ಚಿಮುಕ್ಸಿ ವಿಭೂತಿ ಹಚ್ಚಿ ಅದಕ್ಕೆ ಕುಂಕುಮ ಭಂಡಾರ ಹಚ್ಚಿ ಒಂದು ಆರು ತಿಂಗಳ ದಿನ ಊದಿನ ಕಡ್ಡಿ ಬೆಳಗಿ ಆರು ತಿಂಗಳಾದ ಮೇಲೆ ನೂರು ಚೀಲ ರಾಶಿ ಬೇಕು ಅಂದ್ರೆ ಸಿಗ್ತದೆ? ಸಿಗ್ತದೇನ್ರಿ? ಹಂಗ ಸರಳ ಸಿಗೋದಾಗಿದ್ರೆ ನಾವು ಮಳೆ ಕಾಯೋದು ಬೇಕಾಗಿದ್ದಿಲ್ಲ, ಹೊಲ ಹೋಗಿ ಹಸನ ಮಾಡೋದು ಬೇಕಾಗಿದ್ದಿಲ್ಲ, ಕಷ್ಟ ಪಡೋದು ಬೇಕಾಗಿಲ್ಲ. ಮಳೆ ಬಂದ್ರೆ ಕೆಸರಿನ್ಯಾಗ ಕಾಲು ಜಾರ್ಕೋತ ಮಾಡ್ಕೋತ, ಯವ್ವ ಇವತ್ತು ಎಷ್ಟು ದೂರ ದೂರದಿಂದ ಬಂದೀರಿ, ಹೊಲದಾಗಿಂದ ಬಂದೀರಿ, ಮಳೆ ಆಗ್ಯದ, ಕಾಲಿಗೆ ಕೆಸರ, ನಿಮ್ಮ ಸೇವಾ ಬಹಳ ದೊಡ್ಡದೈತಿ ತಾಯಿ.
ಆ ಎಷ್ಟು ಕಷ್ಟಪಡ್ತೀರಿ, ವಿಚಾರ ಮಾಡ್ಬೇಕು. ನಿಜವಾಗ್ಲೂ ಕೂಡ ಅಕ್ಕನ ಈ ಮಾತು ನಾವು ವಿಚಾರ ಮಾಡ್ಬೇಕು. ಆ ಒಂದು ಬೀಜ ಭೂಮಿಯ ಸಂಘವನ್ನ ಮಾಡಿದ್ರೆ ಮಾತ್ರ ಫಲ ತಗೊಳಕ್ ಬರ್ತದ. ಎಷ್ಟೇ ಕಿಮ್ಮತ್ತಿನ ಬೀಜ ಇರಲಿ, ಅದರ ಪಾಕೆಟ್ನಾಗ ಇಟ್ಕೊಂಡು ಕುಂತ್ರೆ ಎಂದಾದ್ರೂ ನಾವು ಫಲ ಪಡೀಲಿಕ್ಕೆ ಸಾಧ್ಯ ಏನು? ಅದೇ ಬೀಜವನ್ನ, ಒಂದು ಜೋಳದ ಕಾಳನ್ನ ನೀವು ಭೂಮಿಗೆ ಸಂಘ ಮಾಡ್ರಿ. ತಿಥಿ ನೋಡಿ ಮಿತಿ ನೋಡಿ ಮಳೆ ಬಂದಾಗ ಹಸನಾದ ಭೂಮಿಯೊಳಗ ಒಂದು ಬೀಜ ಇಟ್ರ ದೊಡ್ಡ ಪವಾಡ ನಡೀತದ ಈ ಜಗತ್ತಿನೊಳಗ. ಒಂದು ಬೀಜಕ್ಕೆ ಸಾವಿರ ಕಾಳುಗಳನ್ನ ಪರಮಾತ್ಮ ಸೃಷ್ಟಿ ಮಾಡಿ ತೆನೆಗಳನ್ನ ಮಾಡಿ ಮರಳಿ ನಮಗೂ ಕೊಡ್ತಾನ. ಅವನ ಪವಾಡ ಬಹಳ ಅದ್ಭುತ ಅದ. ನಾವು ಒಂದು ಕೊಟ್ಟರೆ ತಿರುಗಿ ನಮಗೆ ಸಾವಿರ ಕೊಡ್ತಾನ. ನಾವೇನು ಸಾವಿರ ಕೊಡೋರಿದ್ದೀವ? ಏನೂ ಇಲ್ಲ. ಸೋಮ ನಮ್ಮ ಮನ್ಯಾಗ ಮಾಡಿದ್ದು ಒಂದು ತಾಟ್ನ್ಯಾಗ ಅದು ಹೆಂಗ್ ಕೊಡ್ತೀವಿ ಅಂದ್ರೆ ದೇವರಿಗೆ ಅಂತವು ಬೇರೆ ಹೋಳಿಗೆ ಇಟ್ಟಿಟ್ಟ, ಕರಿಗಡಬು ಇಟ್ಟಿಟ್ಟ, ನಮಗೆ ಇಟ್ಟಿಟ್ಟು ದೊಡ್ಡ ಗಂಗಾಳದಾಗ ಅವ ಕೊಟ್ಟಾನ, ಅಕ್ಕಿ ಕೊಟ್ಟಾನ, ಬ್ಯಾಳಿ ಕೊಟ್ಟಾನ, ಗೋಧಿ ಕೊಟ್ಟಾನ, ಜೋಳ ಕೊಟ್ಟಾನ, ಹಣ್ಣು ಹಂಪಲು ಕೊಟ್ಟಾನ, ಉಳ್ಳಾಗಡ್ಡಿ ಕೊಟ್ಟಾನ, ಟೊಮೆಟೊ ಕೊಟ್ಟಾನ, ಮೆಣಸಿಕಾಯಿ ಕೊಟ್ಟಾನ, ಬೆಳ್ಳುಳ್ಳಿ ಕೊಟ್ಟಾನ, ಜೀರಿಗೆ ಕೊಟ್ಟಾನ, ಸಾಸಿವೆ ಕೊಟ್ಟ. ನಾವು ಮಾಡಿದ್ದೇನದ ಈ ಜಗತ್ತಿಗೆ? ಉಂಡು ಖರ್ಚು ಮಾಡಿವಿ ಅಟ್ಟ, ಏನೂ ಮಾಡಿಲ್ಲ, ಏನೇನೂ ಮಾಡಿಲ್ಲ, ಇಷ್ಟ ಮಾಡಿಲ್ಲ. ನಿಮಗೆ ಹೇಳ್ತೀನಿ, ಎಷ್ಟು ಅಪರೂಪ, ಎಲ್ಲ ಕೊಟ್ಟಾನ. ಆದ್ರೆ ನಾವೇನ್ ಕೊಡೋದ್ರಿ? ಇಷ್ಟ ಅಲ್ಲ, ದೇವರಿಗಂತ ಇಟ್ಟಿಟ್ಟು ಮಾಡ್ತಾರ್ರಿ. ನೀವಲ್ಲ, ಬೇರೆ ಕಡೆ ಮಾಡಿದ್ದು ಹೇಳತ್ತೀನಿ, ನೀವು ದೊಡ್ಡವ ಮಾಡ್ತೀರಿ, ನಿಮ್ ಸುದ್ದಿ ಅಲ್ಲ. ಇಟ್ಟಿಟ್ಟೆ ಇಟ್ಟಿಟ್ಟೆ ಸರ್, ಇಟ್ಟೆ ಯಾಕ್ರಿ ಅಂದ್ರೆ ದೇವ್ರಿಗೆ ಅವ ಎಷ್ಟು ಸುಮಾರಾಗಿರ್ಬೇಕು ದೇವರು. ನಿಮಗ ಇಟ್ಟಿಟ್ಟು ದೊಡ್ಡವ, ಅವು ಇಟ್ಟಿಟ್ಟೆ ಮಾಡಿ ಹಿಂಗೆ ಮಾಡೋದು ಮಾತು. ದೇವರ ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಉಣಬ್ಯಾಡ ತಿನ್ನಬ್ಯಾಡ, ಸರಿ ಸರಿ ಸರಿ. ಸಂಜೆ ತನ ಇಡೋದು, ಸಂಜೆ ಮುಂದೆ ತಗೊಂಡು ಅದನ್ನು ಹೊಡೆಯದ. ಒಂದ್ ದೇವ್ರಿಗೂ ಉಣಿಸಲಿಲ್ಲ ಒಂದಿನ. ಅದಕ್ಕೆ ಲಿಂಗಾಯತ ಧರ್ಮದೊಳಗೆ ಏನ್ ಹೇಳಿದ್ರು ಬಸವಣ್ಣವ್ರಂದ್ರ, ಅವು ಸುಮ್ಮನೆ ಎಡಿ ಹಿಡಿತೀರಿ ಉಣ್ಣಂಗಿಲ್ಲ, ಇವು ಜೀವಂತ ಚೈತನ್ಯ ದೇವರುಗಳದಾವಲ್ಲ, ಮಾತನಾಡುವ ದೇವರು, ಓಡಾಡುವ ದೇವರು, ಇವುಗಳ ಹೊಟ್ಟೆ ತುಂಬಿಸಿದ್ರೆ ಶಿವನ ತೃಪ್ತಿ ಆಗ್ತದನ್ನುವುದು ಲಿಂಗಾಯತ ಧರ್ಮ. ಜಂಗಮ ದಾಸೋಹ ಅಂದ್ರೆ ಏನು? ಸಮಾಜಕ್ಕೆ ಮಾಡುವ ಸತ್ಕಾರ್ಯ. ಸಮಾಜವೇ ಜಂಗಮ, ಹಸಿದು ಬಂದವರೇ ಜಂಗಮರು, ಅತಿಥಿಗಳೇ ಜಂಗಮರು, ಬಡಬಗ್ಗರೇ ಜಂಗಮರು. ಇಂಥ ದಾಸೋಹದ ಪರಂಪರೆಯನ್ನು ಬೆಳಗಿದವರು ಸಿದ್ಧಲಿಂಗ ಮಹಾರಾಜರು, ಬಂಥನಾಳದ ಪರಮ ಶಿವಯೋಗಿಗಳು. ಹೌದಲ್ರಿ? ಮರಾಠಿಯೊಳಗೆ ಒಂದು ಚಂದ ಮಾತು ಹೇಳ್ಯಾರ, ತುಜಿ ಕಡಿ ಹಾತ್ ಬುಜಿ ಕಡಿ ಭಾತ್. ಹ್ಮ್ ಸ್ವಾಮಿ ಬಾತ ನಮಗ ಎಷ್ಟು ಚಂದ ಹೇಳ್ತಾಳೆ ತಾಯಿ. ಒಂದು ಬೀಜ ಭೂಮಿಗೆ ಬಿದ್ರ ಸಾವಿರ ಸಾವಿರ ಕಾಳು ಕೊಡ್ತದ. ಇದು ಜಗದೊಡೆಯನ ಲೀಲಾ ಅದ ಪವಾಡ ಅದ. ಸಂಘ ಆಗಲೇಬೇಕು. ಒಂದು ಮಾತು. ಎರಡನೇ ಮಾತು ಹೇಳ್ತಾಳೆ, ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಸಂಘ ಆಗಬೇಕು, ಬೆಂಕಿ ಉತ್ಪತ್ತಿ ಆಗಬೇಕಂದ್ರೆ ಇತಿಹಾಸದೊಳಗೆ ಓದ್ತೀವಿ ನಾವು ಕಾಡುಗಿಚ್ಚು, ಆದಿ ಶಿಲಾಯುಗದ ಇತಿಹಾಸವನ್ನು ಓದ್ತೀವಿ. ಕಾಡುಗಿಚ್ಚು, ಮರ ಮರ ಗಿಡ ಗಿಡಗಳು ಘರ್ಷಣೆಗೆ ಒಳಗಾದಾಗ, ಮಥನಿಸಿದಾಗ ಬೆಂಕಿ. ಹಿಂದಕ್ಕ ಇನ್ನೂ ಏನೇನೂ ಬಂದಿರಲಿಲ್ಲ. ನಮ್ಮ ಹಿರಿಯರು ಒಬ್ಬರ ಮನೆಯೊಳಗ ಒಂದು ಹಳ್ಳಿಯೊಳಗ ಬೆಂಕಿ ಉತ್ಪತ್ತಿ ಮಾಡಿದ್ರ ಅವರ ಒಲೆಯಾಗಿದ್ದ ಬೆಂಕಿ ಊರಿಗೆ ಸಪ್ಲೈ ಆಗ್ತಿತ್ತು. ಅವಾಗ ಇನ್ನೂ ಕಡ್ಡಿ ಪೆಟ್ಟಿಗೆ ಬಂದಿದ್ದಿಲ್ಲ, ಮ್ಯಾಚಿಸ್ ಬಂದಿದ್ದಿಲ್ಲ, ಏನೇನು ಬಂದಿದ್ದಿಲ್ಲ. ದೂದಿ ಅಂತಿರ್ತಿತ್ತು. ಎರಡು ಕಲ್ಲು ತಗೊಂಡು ಚಕಮಿಕಿ ಅಂತ ಹೊಡಿತಿದ್ರು, ಅದರ ಮ್ಯಾಗ ದೂದಿ ಇಡ್ತಿದ್ರು, ಅದು ಬೆಂಕಿ ಹತ್ತಿತ್ತು. ಅದನ್ನೇ ಎಲ್ಲರೂ ಊರು ತುಂಬ ಬೆಂಕಿ ಹಚ್ಕೊಂಡು ಬದುಕ್ತಿದ್ರು, ಹಂಚಿಕೊಂಡು ಊಟ ಮಾಡೋದು, ಅಡಿಗೆ ಮಾಡೋದು ಎಲ್ಲದಕ್ಕೂ. ಹೆಂಗಿತ್ತು ಜಗತ್ತ, ಇವತ್ತು ಹೆಂಗಾಗೀವಿ? ಸುಮ್ಮ ವಿಚಾರ ಮಾಡ್ಬೇಕಷ್ಟೇ. ಹಿಂಗ ಅದಾದ ಮೇಲೆ ನೋಡಿ ಸಂಘ, ಅಲ್ಲಿ ಘರ್ಷಣೆ ಆಗಬೇಕು, ಎರಡೂ ಕಲ್ಲು ಕಿಡಿ ಬೆಂಕಿ. ಇವತ್ತು ವಿಜ್ಞಾನದ ಜಗತ್ತಿನೊಳಗೆ ಈ ಮಾತು ಸತ್ಯ. ನಿಮ್ಮ ಕೈಯೊಳಗೆ ಮ್ಯಾಚಿಸ್ತದ ಪೊಟ್ಟಣ, ಕಡ್ಡಿ ಪೆಟ್ಟಿಗೆ, ಅದ್ರೊಳಗೆ ನೂರಾರು ಕಡ್ಡಿ ಕಂಪನಿಯವರು ತಯಾರು ಮಾಡ್ಯಾರ. ಮ್ಯಾಚಿಸ್ ಕೈಯಾಗ ಹಿಡ್ಕೊಂಡು ಬೆಂಕಿ ಹತ್ತು ಬೆಂಕಿ ಹತ್ತು ಬೆಂಕಿ ಹತ್ತು ಅಂದ್ರೆ ಹತ್ತುತ್ತೇನೆ? ಇಲ್ಲ. ಆ ಬಾಕ್ಸ್ ಓಪನ್ ಮಾಡಬೇಕು, ಅದನ್ನು ತೆಗಿಬೇಕು, ಅದ್ರಾಗಿದ್ದು ಒಂದು ಕಡ್ಡಿ ತೆಗಿಬೇಕು. ತೆಗೆದು ಆ ಕಡ್ಡಿಗೂ ಆ ಪೊಟ್ಟಣದ ಮದ್ದಿಗೂ ಎರಡೂ ಹಿಂಗೆ ಘರ್ಷಣೆ ಆದಾಗ ಬೆಂಕಿ ಬರ್ತದೆ. ಅಕ್ಕನ ಮಾತು ಇಂದಿಗೂ ಸತ್ಯ. ಎಂಥ ವಿಜ್ಞಾನದ ಸತ್ಯ ಇದು. ಸಂಘದಿಂದಲ್ಲದೆ ಅಗ್ನಿ ಹುಟ್ಟದು. ಸಂಘ ಆಗಲೇಬೇಕು. ಸಂಘದಿಂದಲ್ಲದೆ ಹೂ ಕಾಯಿ ಹಣ್ಣಾಗದು. ಪರಾಗಸ್ಪರ್ಶ ಆಗಲೇಬೇಕು. ನೀವು ಜೀವಶಾಸ್ತ್ರವನ್ನು ಓದುವಾಗ, ಸಸ್ಯಶಾಸ್ತ್ರದ ಬಗ್ಗೆ ಓದುವಾಗ ಎಲ್ಲ ಕಾಲೇಜುಗಳಲ್ಲಿ ಇದನ್ನು ಹೇಳ್ತಾರೆ ನಿಮಗೆ. ಇದನ್ನ ಅಕ್ಕ ಅವತ್ತು ಹೇಳ್ಯಾಳ್ರಿ, ಒಂಬೈನೂರು ವರ್ಷದ ಹಿಂದೆ ಸೃಷ್ಟಿಯನ್ನು ಹೆಂಗೆ ನೋಡಿದ್ರು ಅವರು, ಏನ್ ಕಂಡುಕೊಂಡ್ರು ನೋಡ್ರಿ. ಅಲ್ಲಿ ಪರಾಗಸ್ಪರ್ಶ ಆಯಿತು ಅಂದ್ರೆ ಅಲ್ಲಿ ಕಾಯ ಆಗ್ತದ, ಹೂ ಆಗ್ತದ, ಹಣ್ಣಾಗ್ತದ, ಫಲ ಕೊಡ್ತದ. ಸಂಘ ಆಗಬೇಕು. ಸಂಘದಿಂದಲ್ಲದೆ ಹೂ ಕಾಯಿ ಹಣ್ಣಾಗದು. ಈ ಮೂರೂ ಮಾತು ಹೊರಗಿನೂ ತೋರಿಸಿ ಇದು ಹೆಂಗ ಬರ್ತದ ಜಗತ್ತಿಗೆ ಅನ್ನುವುದನ್ನ ಹೇಳ್ಯಾಳ ಅಕ್ಕ ಮಹಾದೇವಿ ತಾಯಿ. ಸಂಘದಿಂದಲ್ಲದೆ ದೇಹವಾಗದು.
ತಾಯಿ ತಂದೆಗಳ ಸಂಸರ್ಗ ಸಂಬಂಧದಿಂದ ಮತ್ತೊಂದು ಜೀವದ ಉತ್ಪತ್ತಿ. ಇದು ಸೃಷ್ಟಿಯ ನಿಯಮ. ಇಲ್ಲಾಂದ್ರೆ ಬರಲಿಕ್ಕೆ ಅವಕಾಶವೇ ಇಲ್ಲ. ಇವತ್ತು ವಿಜ್ಞಾನ ಬಹಳ ಬೆಳೆದದ, ತಂತ್ರಜ್ಞಾನ ಬಹಳ ಬೆಳೆದದ, ಮೆಡಿಕಲ್ ಬಹಳ ಬೆಳೆದದ. ಇವತ್ತು ಟ್ಯೂಬ್ ಬೇಬಿಗಳನ್ನ ಸೃಷ್ಟಿಯೊಳಗೆ ನಿರ್ಮಾಣ ಮಾಡಕತ್ಯಾರಂದ್ರೂ ಕೂಡ ಸ್ತ್ರೀ ಪುರುಷರ ರೇತು ರಕ್ತಗಳನ್ನ ತೆಗೆದುಕೊಂಡು ಅದಕ್ಕೆ ಮತ್ತೆ ಸಂಬಂಧವನ್ನ ಮಾಡಿನೇ ಹುಟ್ಟಿಸ್ತಾರೆ ವಿನಃ ಹಂಗ ಜೀರೋದಿಂದ ಯಾವನೂ ಈ ಜಗತ್ತಿನೊಳಗ ಉತ್ಪತ್ತಿ ಮಾಡುವ ತಾಕತ್ತನ್ನ ಪಡ್ಕೊಂಡಿಲ್ಲ, ಯಾವ ವಿಜ್ಞಾನಕ್ಕೂ ಸಾಧ್ಯ ಇಲ್ಲ. ವಿಜ್ಞಾನದ ಬಗ್ಗೆ ನಾವು ಮಾತಾಡ್ತೇವೆ ನಿಜ, ಆದರೆ ಅವನು ಮಾಡಿದ ಸುಜ್ಞಾನದ ಬೆಳಕು ಏನದಲ್ಲ, ಅದನ್ನ ಮೀರಿದ ವಿಜ್ಞಾನ ಇವತ್ತು ಜಗತ್ತಿನೊಳಗೆ ಇಲ್ಲವೇ ಇಲ್ಲ. ಒಂದು ಹಂತಕ್ಕೆ ನಿಲ್ಲುತ್ತದ ವಿಜ್ಞಾನ. ವಿಜ್ಞಾನವನ್ನು ಮೀರಿ ಸುಜ್ಞಾನ, ಜಗದ ಲೀಲೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಜಗತ್ತಿನೊಳಗೆ ವಿಜ್ಞಾನಿಗಳು ಏನೆಲ್ಲ ಮಾಡ್ಯಾರ ಖರೆ, ಸೋಮ ವಿಚಾರ ಮಾಡ್ರಿ. ಇವತ್ತಿನವರೆಗೆ ಇಟ್ಟು ಬೆಳೆದ ಜಗತ್ತು ಒನ್ ಡ್ರಾಪ್ ವಾಟರ್ ನಿರ್ಮಾಣ ಮಾಡಕ್ಕಾಗಲ್ಲ ಯಾವನ ಕಡೆಯಿಂದ. ಒಂದು ಹನಿ ನೀರ ಸೋಮ ಬಂದ ನೀರಿಗೆ ಫಿಲ್ಟರ್ ಮಾಡಿ ಬಾಟ್ಲ್ಯಾಗ ತುಂಬ ರೇಟ್ ಇಟ್ಟವ್ರು ನಾವು ಅಟ್ಟ. ಅವ ಕೊಡ್ತಾನ ಹನಿ ಹನಿ ನೀರ, ಹಳ್ಳವಾಗಿ, ಕೊಳ್ಳವಾಗಿ, ತೊರೆಯಾಗಿ, ಬಾವಿಯಾಗಿ, ನದಿಯಾಗಿ, ಸರೋವರವಾಗಿ, ಸಾಗರವಾಗಿ ನಿಂದಿರ್ತದ. ಮೂರು ಭಾಗ ನೀರಿಟ್ಟಾನ, ಒಂದು ಭಾಗ ಭೂಮಿ ಇಟ್ಟಾನ. ಅವನ ಲೀಲಾ ಇದು. ಒನ್ ಡ್ರಾಪ್ ವಾಟರ್, ಒಂದು ಹನಿ ನೀರು ಸೃಷ್ಟಿ ಮಾಡಕ್ಕೆ ವಿಜ್ಞಾನಕ್ಕಾಗಲ್ಲ. ಇದ್ದ ನೀರಿಗೆ ಸೂತ್ರ ಕಂಡಿಡಿದ್ರಿ ನೀವು, ಎಚ್ ಟು ಓ. ಏನ್ ಸರ್, ಎಚ್ ಟು ಓ ಕಂಡಿಡಿದಿರಿ, ನೀರ್ ಕಂಡಿಡಿದಿರಿ? ಬರುವ ಮಳೆ ಬರದಿದ್ದರೆ ಒಂದು ವರ್ಷ ಎರಡು ವರ್ಷ ನೀರಿಲ್ಲದ ಬರಗಾಲ ಬಂತು ಅಂದ್ರೆ ನೀರು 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 ಅಂತ ಬಿಕ್ಕಿ ಬಿಕ್ಕಿ ಸಾಯ್ತದ ಈ ಜಗತ್ತು. ದೇವರು ಅನ್ನೋ ಎಷ್ಟು ದೊಡ್ಡವದಾನ ಅನ್ನೋದು ವಿಚಾರ ಮಾಡಬೇಕು. ಅವ ಕೊಡ್ತಾನಂತ ಎಲ್ಲ ನಡೀತದ. ಅವ ಒಂದು ಕ್ಷಣ ಎಲ್ಲದನ್ನು ಬಂದ್ ಮಾಡಿದ ಅಂದ್ರ ಹೇಳೋರು ಹೋಗ್ತಾರೆ, ಕೇಳೋರು ಹೋಗ್ತಾರೆ. ಅದಕ್ಕೆ ನಮ್ಮ ಶರಣರು ಈ ಜಗದ ಸತ್ಯಗಳನ್ನು ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಿ ತಮ್ಮ ಅನುಭವದ ವಚನಗಳಲ್ಲಿ ಬರೆದಿಟ್ಟು ಹೋಗ್ಯಾರ. ಅದಕ್ಕಾಗಿಯೇ ಇವತ್ತು ವಿಶ್ವದೊಳಗ ವಚನ ಸಾಹಿತ್ಯ ಪರಮಶ್ರೇಷ್ಠವಾಗಿರುವಂಥ ಸಾಹಿತ್ಯ ಆಗ್ಯದ. ಅಲ್ಲಿ ಸತ್ಯತೆಯ ದರ್ಶನ ಅದ, ಅಲ್ಲಿ ಮಿಥ್ಯೆ ಇಲ್ಲ, ಅಲ್ಲಿ ಮೌಢ್ಯ ಇಲ್ಲ, ಅಲ್ಲಿ ಕಂದಾಚಾರ ಇಲ್ಲ, ಅಲ್ಲಿ ಸಹಜ ಸದಾಚಾರದ ಆನಂದದ ತತ್ವಗಳು ತುಂಬ್ಯಾವ.
ಅದಕ್ಕಾಗಿಯೇ ಜೇಡರ ದಾಸಿಮಯ್ಯನವರು ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತು ಹರಿಯುವ ಸಾಗರವೆಲ್ಲವೂ ನಿಮ್ಮ ದಾನ, ಕಾಯ ನಿಮ್ಮ ದಾನ, ಜೀವ ನಿಮ್ಮ ದಾನ, ಕಾಯ ಉಳ್ಳನ್ನಕ್ಕರ ನಿಮ್ಮ ನೆನೆಯದ ಕುನ್ನಿಗಳನ್ನೇ ನಿಂಬೆ ರಾಮನಾಥ. ಎಂತ ಅನುಭವವನ್ನು ಕೊಟ್ಟಾರ. ಇದನ್ನೆಲ್ಲ ಕೊಟ್ಟ ಒಬ್ಬ ವದಾನ. ಅವನ ಆಟದ ಮುಂದೆ ಯಾವುದೂ ಆಟವಿಲ್ಲ. ಅದಕ್ಕಾಗಿ ಅಕ್ಕ ಮಹಾದೇವಿ ತಾಯಿ ಹೇಳ್ತಾಳ, ಸಂಘದಿಂದಲ್ಲದೆ ದೇಹವಾಗದು. ಅದನ್ನೇ ಅಲ್ಲಮ ಪ್ರಭುದೇವರು ಬೆರಗಾಗಿ ಒಂದು ಮಾತು ಹೇಳ್ಯಾರ ನೋಡ್ರಿ, ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ನೋಡ. ಆ ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ನೋಡ, ಮಿರಾಕಲ್ ಅಂತಾರ. ನಾವು ಬರೇ ಬಿಜಾಪುರದಾಗಿದ್ದು ಗೋಲ್ ಗುಂಬಜ್ ನೋಡಿ ವಾ ಅಂತೀವಿ, ಅದು ಮನುಷ್ಯರು ಕಟ್ಟಿದ್ದು ಭೂಮಿ ಮ್ಯಾಗ. ಹ್ಮ್ ತಾಜ್ ಮಹಲ್ ನೋಡಿ ವಾ, ಆಗ್ರಾಕ್ ಹೋಗಿ ವಾ, ಅದ್ರ ಮುಂದೆ ಫೋಟೋ ತೆಗ್ಸ್ಕೊಂಡ್ ಬರ್ತೀವಿ. ಇದೇನು ಹಗರಂತ ಮಾಡಿರಿ ಏನ್ ಜಗತ್ತಿಗೆ ಬಂದಿಲ್ಲ, ಇದು ಬಂದದಂತ ಅವು ಹುಟ್ಟ್ಯಾವ. ಇದ ಬಂದಿರಲಿಲ್ಲ ಅಂದ್ರೆ ಅದನ್ನೇ ಯಾರು ಕಟ್ಟೋರಿದ್ರು? ಇದೇ ದೇಹವೇ ಅದನ್ನೆಲ್ಲ ನಿರ್ಮಾಣ ಮಾಡ್ಯಾದ. ಈ ದೇಹವನ್ನ ನಿರ್ಮಾಣ ಮಾಡಿದ ಅವ ಎಂತವಿರ್ಬೇಕು ಇಂಜಿನಿಯರ್, ಭಗವಂತ ದೇವರು ಸೃಷ್ಟಿಕರ್ತ ಜಗದೊಡೆಯ ಪ್ರಭುದೇವರು ಬೆರಗಾಗ್ಯಾರ್ರಿ. ಶೂನ್ಯ ಪೀಠದ ಪ್ರಥಮ ಅಧಿಪತಿಗಳಾಗಿರುವಂತ ಅಲ್ಲಮ ಪ್ರಭುದೇವರು, ಬಳ್ಳಿಗಾವಿಯ ಅಲ್ಲಮ ಪ್ರಭುದೇವರಂತಾರ, ಭೂತ ಭೂತವು ಕೂಡಿ ಅದ್ಭುತವಾಗಿತ್ತು ನೋಡ. ಭೂತ ಭೂತ ಕೂಡ್ಯಾವ. ಯಾವ ಭೂತ? ತಂದೆಯ ಪಂಚಭೂತಗಳು, ತಾಯಿಯ ಪಂಚಭೂತಗಳು, ಎರಡು ಭೂತಗಳ ಸಂಘ, ಅವರಿಬ್ಬರ ಮಿಲನ ಅದ್ಭುತಕ್ಕೆ ಕಾರಣ ಆಯಿತು. ಅವರಿಬ್ಬರ ಸಂಘದಿಂದ ಮತ್ತೊಂದು ಅದ್ಭುತವಾದ ಈ ದೇಹ ಜಗತ್ತಿಗೆ ಬರ್ತದಲ್ಲ, ಇದು ಮಿರಾಕಲ್ ಅಂದ್ರು ಅಲ್ಲಮ ಪ್ರಭುದೇವರು ಅಚ್ಚರಿ ಪಟ್ಟಾರ. ಹಾಗಾಗಿ ಸಂಘದಿಂದಲ್ಲದೆ ದೇಹವಾಗದು. ಅಕ್ಕನ ಮಾತು ಸತ್ಯ ಅದ. ಹಾಗೆ ತಂದೆ ತಾಯಿಗಳ ಪುಣ್ಯ ಸುಯೋಗದ ಸುಕೃತದ ಫಲದಿಂದ ನಮ್ಮ ಪುರಾಣದ ಪುಣ್ಯ ಪುರುಷರಾಗಿರುವಂಥ ಮಹಾನುಭಾವರು ಪ್ರಸೂತಿಯ ಹಿರೇಮಠದೊಳಗೆ ಗೌರವಾಂಬೆಯ ಪುಣ್ಯ ಉದರದಿಂದ ಬಂದು ತೊಟ್ಟಿಲ ಶಿಶುವಾಗಿ ಸಂಗನ ಬಸವೇಶ, ಸಂಗನ ಬಸವೇಶ, ಸಂಗನ ಬಸವಯ್ಯ ಅನ್ನುವಂಥ ನಾಮಕರಣವನ್ನ ಪಡೆದುಕೊಳ್ಳುವುದರ ಮೂಲಕ ಅವರ ಬಹಿರಂಗದ ಜಗತ್ತಿನ ತೊಟ್ಟಿಲ ಲೀಲೆ ಆರಂಭ ಆಯಿತು. ಒಂದು ಮಾತು ಹೇಳಿದೆ ನಾನು, ನಾವು ಹುಟ್ಟಿ ಬರುವ ಪೂರ್ವದಲ್ಲಿ ಅವ್ವನ ಹೊಟ್ಟೆಯೇ ಅದು ಮೊದಲ ತೊಟ್ಟಿಲು. ಕನ್ನಡದೊಳಗ ಈ ತೊಟ್ಟಿಲು ಅನ್ನುವಂತ ಪದ ಹೆಂಗ ಹುಟ್ಟಿತು ಗೊತ್ತೇನ್ರಿ? ಅಂತೀರಿ ತೊಟ್ಲ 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 ತೊಟ್ಟಿಲು ಅಂತೀರಿ, ಇದು ಹುಟ್ಟಿದ್ದೆ ಹೆಂಗ? ಬಹಳ ಸಹಜವಾದ ಸತ್ಯ ಅದ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಖಗವಾಗಿ, ಮೃಗವಾಗಿ, ವಿಷಜಂತುವಾಗಿ, ಕ್ರಿಮಿ ಕೀಟ ಪಶು ಪಕ್ಷಾದಿಯಾಗಿ ಏನೆಲ್ಲವೂ ಆಗಿ ಕೊನೆಗೊಂದು ದಿನ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮಗಳನ್ನ ದಾಟಿದ ಮೇಲೆ ಕೊನೆಗೊಂದು ಅರಿವಿನ ಜನ್ಮವನ್ನ, ಮನುಷ್ಯ ಜನ್ಮವನ್ನ ತೊಟ್ಟು ನೀನು ಜಗತ್ತಿಗೆ ಬಂದೆಲ್ಲೋ ಅನ್ನುವ ಪದವೇ ಅದು ತೊಟ್ಟಿಲು ತೊಟ್ಟಿಲು ತೊಟ್ಟಿಲಾಗಿ ತೊಟ್ಟು ಬಂದೀವಿ, ಅರಿವಿನ ಜನ್ಮ ತೊಟ್ಟು ಬಂದೀವಿ. ಆ ತೊಟ್ಟಿಲಾಯಿತು, ತೊಟ್ಟೆಲ್ಲೋ ತೊಟ್ಟಿಲು. ಇದನ್ನ ನಾನು ಮೂವತ್ತೈದು ವರ್ಷಗಳ ಹಿಂದೆ ಒಂದು ಕ್ಯಾಸೆಟ್ ಮಾಡಿದೆ ಝೇಂಕಾರ ಕಂಪನಿಯೊಳಗೆ, ತೊಟ್ಟಿಲು ಎಂದರೆ ಏನು. ಬಹಳ ಅದ್ಭುತ ಓಡಿತದು ಆ ಕಾಲದೊಳಗೆ. ಅಜ್ಜಯ್ಯ ಕೊಟ್ಟ ಶಕ್ತಿ, ಅನುಭವ ಚಿಂತನ ಮಾಡಿ ಆ ಕಾಲದೊಳಗೆ ಇದನ್ನು ಮಾಡಿದ್ದು ತೊಟ್ಟಿಲು. ಅದಕ್ಕಾಗಿ ಮೊದಲು ತಾಯಿಯ ಗರ್ಭ ತೊಟ್ಟಿಲಾದ್ರೆ ಹೊರಗೆ ಬಂದ ಮೇಲೆ ತಾವಿಲ್ಲಿ ಕಟ್ಟೀರಿ, ಇದಕ್ಕೆ ತೊಟ್ಟಿಲು ಅಂತ ಕರೀತೀರಿ. ಇದು ಕಟ್ಟಿಗೆಯ ತೊಟ್ಟಿಲು. ನಾನು ಯಾವಾಗಲೂ ಹೇಳ್ತಿರ್ತೇನೆ, ಈ ತೊಟ್ಟಿಲು ಜೀವನದ ಆರಂಭದ ಮೆಟ್ಟಿಲು. ತೊಟ್ಟಿಲು ಇದು ಜೀವನದ ಆರಂಭದ ಪ್ರಥಮ ಫಸ್ಟ್ ಸ್ಟೆಪ್. ಇಲ್ಲಿಂದ ಆರಂಭ ಆಗ್ತದೆ ಎಲ್ಲರ ಬದುಕು, ಎಲ್ಲರ ಜೀವನ ತೊಟ್ಟಿಲು ಮೂಲಕ. ಅದಕ್ಕಾಗಿ ನಾನು ಯಾವಾಗಲೂ ಮೂರು ಮಾತುಗಳನ್ನು ಹೇಳ್ತಿರ್ತೀನಿ. ಇಲ್ಲಿ ಪೂಜ್ಯರಿಗಾಗಿ, ಅಪ್ಪ ಅವರಿಗಾಗಿ ತೊಟ್ಟಿಲು ಕಟ್ಟಿ ಇವತ್ತು ಮಗುವನ್ನ ಹಾಕಿ ನಾಮಕರಣ ಮಾಡಿ ನಾವು ಆನಂದ ಪಟ್ಟೀವಿ. ನಮಗೂ ನಿಮಗೂ ಎಲ್ಲರಿಗೂ ತೊಟ್ಲ ಕಟ್ಟ್ಯಾರ, ಆದ್ರೆ ನೆನಪಿಲ್ಲ. ಯಾರಿದ್ರು ಅತ್ತಿ ಹೆಸರಿಟ್ಲೋ, ಏನು ಮಾವಿಟ್ನೋ, ಏನು ಊರ ಐನವ್ರು ಇಟ್ರು, ಯಾರಿಗೆ ಗೊತ್ತದು? ನಮ್ಮ ಮಕ್ಕಳದ ನಾವು ನೋಡ್ಬೋದು, ನಮ್ಮದು ನಾವೇ ಹೆಂಗೆ ನೋಡಿ, ಯಾರು ನೋಡೇ ಇಲ್ಲ. ಅಂತೂ ಎಲ್ಲರಿಗೂ ತೊಟ್ಲ ಕಟ್ಟಿ ನಮ್ಮನ್ನ ನಿಮ್ಮನ್ನ ತೊಟ್ಟಂದಾಗ ಹಾಕಿ ಜೋಗಳ ಹಾಡಿ ಹೆಸರಿಟ್ಟಾರ. ಅದಕ್ಕಾಗಿ ಮನುಷ್ಯನ ಬದುಕು ಮೂರು ಕಟ್ಟುಗಳಿಗೆ ಒಳಪಟ್ಟದ, ಮೂರು ಕಟ್ಟುಗಳಿಗೆ ಒಳಪಟ್ಟದ ಈ ಬದುಕು. ಮೊದಲನೇ ಕಟ್ಟು ತೊಟ್ಲಾ ಕಟ್ಟು. ಏನ್ರಿ? ಮೊದಲನೇ ಕಟ್ಟು ತೊಟ್ಲಾ ಕಟ್ಟು. ತೊಟ್ಲಾ ಕಟ್ಟಿದ ಮೇಲೇನೆ ಜೀವನದ ಆರಂಭ ಎಲ್ಲರಿಗೂ, ಟೋಟಲ್, ಅವರಿಗೆ ಇವರಿಗೆ ಅಂತ ಏನಿಲ್ಲ. ಅಂತ ಮಹಾನುಭಾವರಾಗಿರುವಂತ ಸಂಗನಬಸವ ಶಿವಯೋಗಿಗಳಿಗೆ ಕಟ್ಟ್ಯಾರ, ಹೆಸರು ಇಟ್ಟಾರ ಅಂದ ಮೇಲೆ ಇನ್ನು ಉಳಿದವ್ರದ್ದೇನು ಹೇಳಿ? ಆ ಮೊದಲನೇ ಕಟ್ಟು ಜೀವನಕ್ಕ, ಹುಟ್ಟಿದಾಗ ಹೆಸರಿಡುವ ಮುಂದೆ ತೊಟ್ಲಾ ಕಟ್ಟು. ಎರಡನೇ ಕಟ್ಟು ಬರ್ತದ ಯೌವನಕ್ಕೆ ಬಂದ ಮೇಲೆ ಬಾಸಿಂಗ ಕಟ್ಟು. ಏನ್ ಕಟ್ಟೋದ್ರಿ ಲಗ್ನದಾಗ? ಬಾಸಿಂಗ ಕಟ್ಟು, ಆಕಿಗೆ ದಂಡಿ ಕಟ್ಟು. ಬಾಸಿಂಗ ಕಟ್ತಾರಲ್ಲ. ನಾವು ಅಲ್ಲಿವಿ, ನಾವು ಲೌಕಿಕ ಪ್ರಪಂಚದೊಳಗೆ ಬೀಳೋದಿಲ್ಲ, ನಾವು ಮದುವೆ ಆಗೋದಿಲ್ಲ ಅಂದ್ರೆ ಪಟ್ಟ ಕಟ್ಟು. ಅವ್ರಿಗೆ ಒಂದು ಕಟ್ಟದು, ಅದು ಸಂಸಾರದ ಕಟ್ಟು, ಇದು ಪಾರಮಾರ್ಥದ ಕಟ್ಟು. ಅಲ್ಲಿ ನಾವು ಬಾಸಿಂಗ ಕಟ್ಟು ಮಾಡಿದ್ವಿ, ಇಲ್ಲಿ ಸಮಾಜವನ್ನೇ ಪೇಟ ಮಾಡಿ ಅವರಿಗೆ ಪಟ್ಟ ಕಟ್ಟಿದ್ವಿ. ಇನ್ನು ಮೇಲೆ ಈ ಸಮಾಜದ ಒಡೆಯರು ನೀವ. ಅದಕ್ಕೆ ನಿರಂಜನ ಪಟ್ಟ ಅಂತ ಕರೆದೀವಿ. ಪಟ್ಟ ಕಟ್ಟೋದಲ್ರಿ, ಅದು ಒಂದು ಕಟ್ಟದ. ಕಟ್ಟಿಲ್ಲದ ಯಾರಿಗೂ ಅವಕಾಶ ಇಲ್ಲ. ತೊಟ್ಲ ಅಂತೂ ಎಲ್ಲರಿಗೂ ಓಕೆ ಒಂದ. ಹಾ ಅಪ್ಪ ಅವರು ಅವತಾರ ತಾಳಿದಾಗ ಹೊನಗುಂದದ ಸೊಪ್ಪಿ ಮಠದೊಳಗ ತೊಟ್ಲ ಕಟ್ಟಿ ಜೋಗಳ ಹಾಡ್ಯಾರ. ನಿಮಗೂ ಜೋಗಳ ಹಾಡ್ಯಾರ. ನೀವು ಎರಡನೇ ಕಟ್ಟು ಬಾಸಿಂಗ ಕಟ್ಕೊಂಡ್ರಿ, ಅವರು ಸಮಾಜವನ್ನೇ ಪಟ್ಟವಾಗಿ ಕಟ್ಟನ್ನ ಕಟ್ಕೊಂಡ್ರು. ಅವರ ಬೆನ್ನಿಗೆ ವಚನದ ಕಟ್ಟು ಕಟ್ಟಿದ್ರು, ನಿರಂಜನ ಅಧಿಕಾರ ವಹಿಸಿಕೊಳ್ಳುವಾಗ. ಅದರ ಮೂಲಕ ಈ ಸಮಾಜದ ಕಲ್ಯಾಣ ಕಟ್ಟು ಅಂತ ವಿಚಾರ ಮಾಡ. ಎರಡು ಕಟ್ಟು ಮುಗಿದು ಇನ್ನೊಂದು ಕಟ್ಟದ, ಕೊನೆಗೆ ಸಿದಿಗಿ ಕಟ್ಟು. ಎಲ್ಲ ಕತೆ ಮುಗಿದ ಮೇಲೆ ಗಾಡಿ ಕುಂದರ್ಸಿ ಎಲ್ಲರಿಗೂ ಕಟ್ತಾರ, ಹೌದಿಲ್ರಿ? ಇವು ಒಟ್ಟ ಮೂರು ಮರಿಬ್ಯಾಡ್ರಿ ನೋಡ್ರಿ, ಕಟ್ಟು ಪಕ್ಕ. ಇವು ಗಂಟು ಕಟ್ಕೊಂಡು ಬಿಡ್ರಿ ಜೀವನದಾಗ. ಹುಟ್ಟಿದಾಗ ತೊಟ್ಲ ಕಟ್ಟು, ಎರಡನೇದು ಬಾಸಿಂಗ ಕಟ್ಟು, ಹೋದ ಮೇಲೆ ಸಿದಗಿ ಕಟ್ಟು. ಸಾಮಾನ್ಯರಿದ್ರ ಮತ್ತೊಂದಿಟ್ಟು ನಮ್ಮಂಥವ್ರು ಯಾರ ಇದ್ರೆ ಮಂಟಪ ಕಟ್ಟು ಅಟ, ಅದು ಕಟ್ಟ. ಈ ಮೂರು ಕಟ್ಟುಗಳಿಗೆ ಒಳಪಟ್ಟದ್ದೇ ಮನುಷ್ಯನ ಬದುಕು. ತಾಯಿಯ ಗರ್ಭದಲ್ಲಿದ್ದಾಗ ಇನ್ನೂ ಜನನ ಆಗಿಲ್ಲ, ಹೊರಗೆ ಬಂದ ಮೇಲೆ ಶುರುವಾಗ್ತದ ಆರಂಭ. ಅದಕ್ಕಾಗಿನೇ ಕನ್ನಡದ ಕವಿಯೊಬ್ಬ ಬಹಳ ಚಂದ ಹೇಳ್ತಾನೆ, ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ.
ರೆಪ್ಪೆಗಳ ಬಡಿದಾಟವೇ ಜೀವನ, ರೆಪ್ಪೆಗಳ ಬಡಿದಾಟವೇ ಜೀವನ, ಜೀವನ.
ಆ ಜೀವನ ಜೀವನ.
ಕಣ್ಣು ಮುಚ್ಚಿದರೆ ಮರಣ, ಕಣ್ಣು ತೆರೆದರೆ ಜನನ. ಕಣ್ಣು ಮುಚ್ಚಿದರೆ ಮರಣ, ಕಣ್ಣು ತೆಗೆದರೆ ಜನನ.
ಆ
ರೆಪ್ಪೆಗಳ ಬಡಿದಾಟವೇ ಜೀವನ, ರೆಪ್ಪೆಗಳ ಬಡಿದಾಟವೇ ಜೀವನ, ಜೀವನ. ಕೊಟ್ಟಷ್ಟು ಅವಧಿಯಲ್ಲಿ ಸಿಕ್ಕ ಸೌಕರ್ಯದಲ್ಲಿ, ಕೊಟ್ಟಷ್ಟು ಅವಧಿಯಲ್ಲಿ ಸಿಕ್ಕ ಸೌಕರ್ಯದಲ್ಲಿ ಇಷ್ಟವನು ಬೆಳೆ ನೀನು, ಇಷ್ಟವನು ಬೆಳೆ ನೀನು ಮಗುಳಸಿದ, ಇಷ್ಟವನು ಬೆಳೆ ನೀನು ಮಗುಳಸಿದ್ದ, ಮರುಳಸಿದ್ದ, ಮರುಳಸಿದ್ದ.
ಆ
ಕಣ್ಣು ಮುಚ್ಚಿದರೆ ಮರಣ, ಕಣ್ಣು ತೆಗೆದರೆ ಜನನ.
ಕಣ್ಣು ತೆರೆದರೆ ಜನನ, ಕಣ್ಣು ಮುಚ್ಚಿದರೆ ಮರಣ. ತಾಯಿಯ ಗರ್ಭದಿಂದ ಜಗತ್ತಿಗೆ ಬಿದ್ದಾಗ ಕಣ್ಣು ತೆಗೆದು ಕೂಸು ಅಳ್ತಿತ್ತು ಅಂದ್ರ ಜನನ, ಜೀವಂತ. ಒಂದು ವೇಳೆ ಅಳಲಿಲ್ಲ ಅಂದ್ರ ಕೆಳಗ ಬಿದ್ದ ತಕ್ಷಣವೇ ಸೂಲಗಿತ್ತಿ ಎಂತ ಜಾಣೆ ಇರ್ತಿದ್ಲು ಅಂದ್ರ ಆ ಮಗುವಿನ ಎರಡೂ ಕಾಲುಗಳನ್ನ ಕೈಯಾಗಿ ಹಿಡ್ಕೊಂಡು ತಲೆ ಕೆಳಗ ಮಾಡಿ ಬೆನ್ನಿಗೆ ಬಡಿತಿದ್ಲು, ಉಸಿರು ತಿರುಗ್ತಿತ್ತು, ವಾಯ್ ಅಂತ ಅಳತಿತ್ತು. ಜನನ ಎಷ್ಟು ಸತ್ಯ ಇದು. ಕಣ್ಣು ಮುಚ್ಚಿದರೆ ಮರಣ. ಕಣ್ಣು ಮುಚ್ಚಿದ್ರಿ ಅಂತೀವಿ ನೋಡ್ರಿ, ಮುಗೀತು ಕತೆ. ಎಲ್ಲಿ ತನ ಈ ಜೀವನ ಅಂದ್ರ ರೆಪ್ಪೆಗಳ ಬಡಿದಾಟವೇ ಅದು ಜೀವನ. ಎಲ್ಲಿ ತನ ತೆಗೆಯೋದು ಮುಚ್ಚೋದು, ತೆಗೆಯೋದು ಮುಚ್ಚೋದು.
ಮಲಗ್ತೇವೆ, ಹೇಳ್ತೇವೆ, ಮಲಗ್ತೇವೆ, ಹೇಳ್ತೇವೆ. ಅದಕ್ಕಾಗಿನೇ ನಮ್ಮಲ್ಲಿ ಪದ್ಧತಿ ಬಂದದ, ರಾತ್ರಿ ಮಲಗಿ ಬೆಳಗ್ಗೆ ಎದ್ದು ಒಬ್ಬರಿಗೊಬ್ಬರು ಭೇಟಿ ಆದ್ರ ಏನಂತೀವ್ರಿ? ಎದ್ರೇನ್ರಿಪ್ಪ ಅನ್ನೋದಿಲ್ರಿ? ಎದ್ರೇನವ? ಹಾ, ಎದ್ದೀವ್ರಿ. ನೀವ್ ಎದ್ರೇನು? ಹ್ಞೂ, ಎದ್ದೀವಿ. ಶಿವ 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 ಅಂದ್ರ ಒಂದು ದಿನ ರಾತ್ರಿ ಮಲಗಿ ಗೆದ್ದೀವಿ ಅಂತ ಈ ಪದ್ಧತಿಯನ್ನ ಹಾಕ್ಯಾರ. ಮಲಗಿದವ್ರು ಅಲ್ಲೇ ಮಲಗಿ ಮಲಗಿದ್ರು ಎದ್ದೇಳಲಿಲ್ಲ ಅಂದ್ರೆ ಹೆಂಗ್ರಿ? ಸುದ್ದಿ ಆಗ್ತದ ಊರು ತುಂಬ. ಅವಾಗ ಹೋಗಿ ಎದ್ರೇನ್ರಿ ಅನ್ನಕ್ ಬರ್ತೇನೆ, ಅದೇ ಎದ್ರ ನಾವೆಲ್ಲ ಉಳಿಯೋರದೀವಿ. ಹಾ, ಅದಕ್ಕೆ ಎದ್ರೇನ್ರಿಪ್ಪ. ಎದ್ರಿ ಅಂದ್ರೇನು? ಒಂದು ದಿನದ ಆಯುಷ್ಯದ ಭೋಗದ ಭಾಗ್ಯವನ್ನ ಗೆದ್ದೀರಿ ಅನ್ನೋದು ಎದ್ದಂಗ. ರೆಪ್ಪೆಗಳ ಬಡಿದಾಟವೇ ಅದು ಜೀವನ. ಕಷ್ಟೊಟ್ಟು ಅವಧಿಯಲ್ಲಿ ನೀನು ಪಡಿಬೇಕು ಸೌಖ್ಯವನ್ನ, ಸಾಧಿಸಬೇಕು ಜೀವನವನ್ನ, ಮರುಳ ಸಿದ್ಧ. ಹಾಗೆ ಮನುಷ್ಯನ ಜಗತ್ತು, ಈ ಮನುಷ್ಯನ ಜಗತ್ತಿನೊಳಗ ಮನುಷ್ಯರಾಗಿ ನಾವೇನ್ ಬರ್ತೇವೆ, ಅದಕ್ಕೆ ಅವಕಾಶವನ್ನ ಮಾಡಿಕೊಡುವಂತ ಮೊದಲ ಸಂಭ್ರಮ ಸಡಗರವೇ ಅದು ತೊಟ್ಟಿಲು, ತೊಟ್ಟಿಲು ಮಹೋತ್ಸವ.